ಓಂ ಶ್ರೀ ಗುರುಬಸವಲಿಂಗಾಯ ನಮಃ. Vachana T V ವೀಕ್ಷಕರಿಗೆ ಶರಣು ಸ್ವಾಗತವನ್ನು ಕೋರುತ್ತಾ, ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ, ಸುತ್ತಿ ಸುಳಿದು ನೋಡದಂತೆ ಹಂದಕನ ಮಾಡಯ್ಯ ತಂದೆ, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ, ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೆಳಸದಂತೆ ಇರಿಸು ಕೂಡಲ ಸಂಗಮ ದೇವ ಎಂದು ಬಸವಣ್ಣನವರು ಈ ಒಂದು ವಚನವನ್ನು ಬರೆದಿದ್ದಾರೆ. ಈ ವಚನ ಪ್ರತಿಯೊಬ್ಬರಲ್ಲೂ ಕೂಡ ಏಕಾಗ್ರತೆಯನ್ನು ಬೆಳೆಸಲು ಹೇಳಿ ಮಾಡಿಸಿದಂತಹ ವಚನ. ಈಗ ಉದಾಹರಣೆಗೆ ವಿದ್ಯಾರ್ಥಿಗಳು ಮನೆಯಲ್ಲಿ ಓದ್ತಾ ಇರ್ತಾರೆ. ಓದುವಾಗ ಅವರಿಗೆ ಏಕಾಗ್ರತೆ ಇರಬೇಕಾಗತ್ತೆ. ಏಕಾಗ್ರತೆ ಅಂದರೆ ಅವರಿಗೆ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ. ಈಗ ಹೊರಗಡೆ ಆಟ ಆಡುವಂತಹ ಮನಸ್ಸಾಗ್ಬೋದು ಅಥವಾ ಹೊರಗಡೆ ಇರುವಂತಹ ಅನೇಕ ಚಟುವಟಿಕೆಗಳಾಗ್ಬೋದು. ಆ ಚಟುವಟಿಕೆಗಳಿಗೆ ಆಕರ್ಷಿತರಾಗದೆ ಅವರ ಆಸಕ್ತಿ, ಅವರ ಏಕಾಗ್ರತೆ ಓದಿನ ಕಡೆಗೆ ಮಾತ್ರ ಇರುವಂತೆ ಏಕಾಗ್ರತೆಯನ್ನು ಬೆಳೆಸಲು ಈ ವಚನ ಅನುಕೂಲವಾಗಿದೆ. ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡು ಅಂದರೆ ನಾನು ಓದೋದನ್ನು ಓದ್ತಾ ಇದ್ದೀನಿ ಅಂದರೆ ಆ ಸಂದರ್ಭದಲ್ಲಿ ನನ್ನನ್ನು ಬೇರೆ ವಿಷಯಕ್ಕೆ ಹೋಗದಂತೆ ಹೆಳವನ ಮಾಡು ಅನ್ನೋದನ್ನು ನಾವು ಜೀವನದಲ್ಲಿ ಅನ್ವಯಿಸಬೇಕಾಗತ್ತೆ. ಸುತ್ತಿ ಸುಳಿದು ನೋಡದಂತೆ ಹಂದಕನ ಮಾಡಯ್ಯ ತಂದೆ. ಮನೆಯಲ್ಲಿ ಅನೇಕ ಟಿ ವಿಗಳಿರುತ್ತೆ. ಟಿ ವಿ ನನ್ನನ್ನು ನೋಡು ಅಂತ ಹೇಳುತ್ತೆ, ಮೊಬೈಲ್ ಕೂಡ ನನ್ನನ್ನು ನೋಡು ಅಂತ ಹೇಳುತ್ತೆ. ಮೊಬೈಲ್ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತದಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಆದರೆ ಪುಸ್ತಕ ಹೇಳುತ್ತೆ, ನೀನು ನನ್ನನ್ನು ಒಂದು ಸಲ ನೋಡು, ನಿನ್ನನ್ನು ತಲೆ ಎತ್ತುವಂತೆ ಮಾಡುತ್ತೇನೆ ಅಂತ ಹೇಳುತ್ತೆ. ಆ ರೀತಿಯಲ್ಲಿ ನಾವು ಪುಸ್ತಕದ ಬಗ್ಗೆ ಏಕಾಗ್ರತೆಯನ್ನು ತಾಳಬೇಕಾಗತ್ತೆ. ಅಂದರೆ ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅಂದರೆ ನಾನು ಓದಿನಲ್ಲಿ ಮಗ್ನನಾಗಿರುವಾಗ ಯಾವುದೇ ಟಿ ವಿ ಮಾಧ್ಯಮ ಆಗ್ಬೋದು, ಯಾವುದೇ ಮೊಬೈಲ್ ಆಗ್ಬೋದು, ಅದನ್ನು ನೋಡದಂತೆ ನನ್ನನ್ನು ಕುರುಡನನ್ನಾಗಿ ಮಾಡು. ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ. ನಾನು ಓದ್ತಾ ಇದ್ದೀನಿ, ಓದುವಾಗ ಅನೇಕ ವಿಷಯಗಳು ನನಗೆ ಕಿವಿಗೆ ಬೀಳುತ್ತೆ. ಆ ಏನೇ ವಿಷಯಗಳು ಬಿದ್ದರೂ ಕೂಡ ಅದನ್ನು ಕೇಳದಂತೆ ನನ್ನನ್ನು ಕಿವುಡನನ್ನಾಗಿ ಮಾಡು ಅಂತ. ನಿಮ್ಮ ಶರಣರ ಪಾದವಲ್ಲದೆ ಅನ್ಯ ವಿಷಯ ಕೇಳಿಸದಂತೆ ಇರಿಸು. ಅಂದರೆ ನಿಮ್ಮ ಶರಣರ ಪಾದ ಅಂದರೆ ಆ ಶರಣರು ಕೊಟ್ಟಿರುವಂತಹ ವಚನ ಸಾಹಿತ್ಯ ಇದೆಯಲ್ಲ, ಆ ವಚನ ಸಾಹಿತ್ಯವನ್ನು ಅಪ್ಪಿಕೊಂಡು ಒಪ್ಪಿಕೊಂಡು ಅದೇ ರೀತಿ ನಾನು ಮಗ್ನನಾಗಿ ಅದೇ ರೀತಿ ಜೀವನ ನಡೆಸುವಂತಹ ಒಂದು ಶಕ್ತಿಯನ್ನು ಕರುಣಿಸು. ಅನ್ಯ ವಿಷಯ ಕೆಲಸದಂತೆ ಇರಿಸು. ಅಂದರೆ ಬೇರೆ ವಿಷಯಗಳನ್ನು ನಾನು ಕೇಳೋದೇ ಬೇಡ, ನಿಮ್ಮ ಶರಣರು ಕೊಟ್ಟಿರುವಂತಹ ಜ್ಞಾನಾಮೃತವಾದಂತಹ ವಚನ ಸಾಹಿತ್ಯವನ್ನು ನಾನು ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ನಾನು ಜೀವನವನ್ನು ಸಾಗಿಸಿದ್ದೇ ಆದರೆ ನನ್ನ ಬದುಕು ಒಳ್ಳೆಯ ಮಾರ್ಗದಲ್ಲಿ ನಡೆದು ಒಳ್ಳೆಯ ಸಾರ್ಥಕ ಜೀವನವನ್ನು ಸಾಧಿಸಲು ಸಫಲನಾಗ್ತೇನೆ ಅನ್ನೋ ಒಂದು ಸಂದರ್ಭವನ್ನು ಈ ವಚನ ವಿವರಣೆಯನ್ನು ಕೊಡುತ್ತೆ. ಆ ವಚನ ಕೇವಲ ನಾವು ಜ್ಞಾನಕ್ಕೆ ಬಳಸ್ಕೊಳ್ಳದೆ ಅದನ್ನು ಕ್ರಿಯೆಗೆ ಬಳಸ್ಕೊಳ್ಬೇಕು. ಅಂದರೆ ಅತ್ತಲಿತ್ತ ಹೋಗದಂತೆ ಹೆಳವನ ಮಾಡಯ್ಯ ತಂದೆ ಅಂತ ಅನ್ನೋದಾಗ್ಬೋದು, ಮತ್ತೊಂದ ಕೇಳದಂತೆ ಕಿವುಡನ ಮಾಡಯ್ಯ ತಂದೆ ಆಗ್ಬೋದು, ಸುತ್ತಿ ಸುಳಿದು ನೋಡದಂತೆ ಅಂಧಕನ ಮಾಡಯ್ಯ ತಂದೆ ಅನ್ನೋದಾಗ್ಬೋದು. ಇದನ್ನು ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರವಲ್ಲ, ನಾವು ಅಷ್ಟೇ ಒಂದು ಮನೆಯನ್ನು ಕಟ್ತಾ ಇದ್ದೀವಿ ಅಂದರೆ ಮನೆಯನ್ನು ಕಟ್ಟುವಾಗ ಅನೇಕ ಜನರು ಅನೇಕ ರೀತಿಯ ಮಾತನಾಡ್ತಾರೆ. ಒಂದು ಮನೆಯನ್ನು ಕಟ್ತಾ ಇರ್ತೀವಿ, ಇನ್ನೊಂದು ಮನೆಯನ್ನು ಕಟ್ಟು ಅಂತ ಹೇಳ್ತಾರೆ. ಆದರೆ ನಮ್ಮ ಸಾಮರ್ಥ್ಯ ಏನಿದೆ ಆ ಸಾಮರ್ಥ್ಯಕ್ಕೆ ತಕ್ಕಂತೆ ನಾವು ಏನಾದರೂ ಬೇರೆಯವರು ಇನ್ನೊಂದು ಮಾತನ್ನು ಹೇಳ್ತಾ ಇದ್ದಾರೆ ಅಂದರೆ ಆ ಮಾತನ್ನು ಕೇಳದಂತೆ ನಾವು ಕಿವಿಡರಾಗಬೇಕಾಗತ್ತೆ. ಮತ್ತೆ ಆ ಕೆಲಸವನ್ನು ಮಾಡುವಾಗ ಮತ್ತೊಬ್ಬರು ಬಂದು ದಾರಿಯನ್ನು ತಪ್ಪಿಸೋ ರೀತಿಯಲ್ಲಿ ಆ ಮನೆ ಹೇಗಿದೆ ಬಂದು ನೋಡು ಅಂತ ಹೇಳ್ತಾರೆ. ಅಂದರೆ ನಾವು ಒಂದು ಚಿಕ್ಕ ಮನೆಯನ್ನು ಕಟ್ಟೋದಿಕ್ಕೆ ಹೋಗಿದ್ದೇವೆ, ಮತ್ತೊಂದು ದೊಡ್ಡ ಮನೆಯನ್ನು ತೋರಿಸಿ ಆ ರೀತಿ ಕಟ್ಟು ಅಂತ ಒಂದು ರೀತಿ ನಮ್ಮನ್ನು ಪ್ರಚೋದನೆಯನ್ನು ಉಂಟು ಮಾಡ್ತಾರೆ. ಆ ಸಂದರ್ಭದಲ್ಲೂ ಕೂಡ ನಮ್ಮ ಸಾಮರ್ಥ್ಯದ ಅರಿವು ನಮಗಿರಬೇಕು. ಆಗ ನಾವು ದೊಡ್ಡ ಮನೆಯನ್ನು ನೋಡಿದ್ರೂ ಕೂಡ ಅದನ್ನು ನೋಡದಂತೆ ಅಂಧಕನ ಮಾಡು, ನನ್ನ ಸಾಮರ್ಥ್ಯ ಏನಿದೆ ಆ ಒಂದು ಚಿಕ್ಕ ಮನೆಯನ್ನು ಕಟ್ಟುವ ನಿಟ್ಟಿನಲ್ಲಿ ನಾನು ಕಾರ್ಯಪ್ರವೃತ್ತನಾಗಬೇಕಾಗತ್ತೆ ಅನ್ನೋ ಒಂದು ಸಂದರ್ಭವನ್ನು ನಮ್ಮ ಇಡೀ ಜೀವನಕ್ಕೆ ಇದನ್ನು ಅನ್ವಯ ಮಾಡಿಕೊಂಡದ್ದೇ ಆದರೆ ನಮ್ಮ ಜೀವನ, ನಮ್ಮ ಸಾಮರ್ಥ್ಯ ಏನಿದೆ ಆ ಸಾಮರ್ಥ್ಯದ ನಿಟ್ಟಿನಲ್ಲಿ ಸಾಗೋದಕ್ಕೆ ಯಶಸ್ವಿಯಾಗತ್ತೆ. ಅದಕ್ಕೆ ಶರಣರು ನಮ್ಮ ಬದುಕಿನ ಒಂದೊಂದು ಸಂದರ್ಭದ ಬಗ್ಗೆಯೂ ಕೂಡ ವಚನವನ್ನು ಕೊಟ್ಟಿದ್ದಾರೆ. ಆ ವಚನವನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಅದೇ ರೀತಿ ಕಾರ್ಯಪ್ರವೃತ್ತರಾದರೆ ನಮ್ಮ ಜೀವನ ಸಿಹಿಯಾಗುತ್ತೆ ಅನ್ನೋದೇ ನನ್ನ ಈ ಒಂದು ವಚನದ ಆಶಯವಾಗಿದೆ. ಶರಣಾರ್ಥಿಗಳು.